ಬಿಲ್ಡಿಂಗ್ ಬರ್ತದೆ.
ತುಂಡಿರ್ಲಿ, ಸಾಮಾನ್ ತುಂಡು ಸಿಗೋದಿಲ್ಲ. ಹುಷಾರ್.
ಇದ್ರ ಬದಲಿ ನಾನು ಪಟ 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 ಬೇರೆ ಏನೋ ನೋಡ್ತಾ ಹಾವು ಏನೋ ಕಾಣಿಸ್ತು, ಅದು ನೋಡ್ಕೋತ ಹೋದೆ ನಾನು. ಹಿಂದೆ ಮುಂದೆ ನೋಡ್ತಾನೆ ನಾನಿಲ್ಲ, ಹೆದರ್ಕೊಂಡು ಕೂಗ್ಕೊಂಡು ಓಡ್ ಬಂದಿದ್ದಲ್ಲ.
ನೀನು ಭಾರಿ ಧೈರ್ಯ ಅಂತಂದ್ರೆ ಅವ್ರಿಗೆ ಧೈರ್ಯ ಇರುತ್ತೆ ಮರೆ ಪಾಪ. ರೂಮಿಂದ ಹೊರಗೋಪಕ್ಕೆ ಹೆದರ್ತೆ ಅಂಬ್ರು ಅನೀಶ್ ಹೇಳ್ತಿದ್ದ.
ಅವನು ಊಟ ಮಾಡ್ದ ಒಂದಿನ. ಅರ್ಥ ಮಾಡ್ಕೊಳ್ಳಿ.
ಮಜ್ಜಾ ಮಾಡೋಕೆ ಮನೆ ಇತ್ತು. ಬೆನಿಫಿಟ್ಗಳು.
ಶಿ. ಓಕೆನಾ?
ಪ್ಯಾಕೇಜಿಗೆ ಸಾಕಲ್ಲ.
ಪ್ರಾಮಾಣಿಕತೆ ಅಂದರೆ ಇಲ್ಲಿ ಪಿಲಾರ್ಖಾನ ಸುರಕ್ಷಿತ ಅರಣ್ಯ 124.14 ಹೆಕ್ಟೇರ್ ವಿಸ್ತೀರ್ಣ ಇದೆ. ಇದರ ಕಾಡಿನ ಮಧ್ಯದಲ್ಲಿ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಇದೆ. ಅದು ಒಂದು ದಟ್ಟವಾದ ಹಸಿರು ಕವಚ ಹೊಂದಿದ ಕಾಡಾಗಿದೆ. ಇದನ್ನು ನಮ್ಮ ಇಲಾಖೆಗೆ ಉಸ್ತುವಾರಿ ನೋಡುತ್ತಿದ್ದರೂ ಜನರು ಇದರ ಬಗ್ಗೆ ಬಹಳ ಬಹಳ ದೇವರ ಕಾಡಂತ ಒಂದು ಭಕ್ತಿಭಾವ ಇಟ್ಟುಕೊಂಡು ಬೆಳೆಸಿ ಉಳಿಸಿ ಬಂದಂಥ ಕಾಡು. ಅದೇ ರೀತಿಯಲ್ಲಿ ಜನರಿಗೆ ಈ ಕಾಡಿನ ಬಗ್ಗೆ ತುಂಬ ಕಾಳಜಿ ಇದೆ. ಅದೇ ನಾವು ಅರಣ್ಯ ಇಲಾಖೆ ಎಲ್ಲ ಅದರ ಉಸ್ತುವಾರಿ ನೋಡಿ ಈಗ ನಾವು 2005-06ರಲ್ಲಿ ಗ್ರಾಮಾರಣ್ಯ ಸಮಿತಿ ಅಂತ JB ಸ್ಥಾಪನೆ ಮಾಡಿದ್ದೇವೆ. ಅದರಿಂದ ಈ ಜನರನ್ನು ಒಟ್ಟುಗೂಡಿಸಿ ಮತ್ತು ಜನರಿಗೆ ಈ ಕಾಡಿನ ಬಗ್ಗೆ ಒಟ್ಟು ಅವರ ಜನರನ್ನು ಕೂಡಿಸಿಕೊಂಡು ಸಹಭಾಗಿತ್ವದಲ್ಲಿ ಅರಣ್ಯವನ್ನು ಉಳಿಸುವುದು ಬೆಳೆಸುವ ಕಾರ್ಯಕ್ರಮ JBC ಗ್ರಾಮಾರಣ್ಯ ಸಮಿತಿ ಮಾಡಿದ್ದೇವೆ.